ಮೈಸೂರು ನಗರದ ಕೆಎನ್‌ಸಿ ಇನ್ನೋವೇಟಿವ್ ಗ್ಲೋಬಲ್ ಸ್ಕೂಲ್ನಲ್ಲಿ ಇಂಟರ್ ಸ್ಕೂಲ್ ಅಬ್ಯಾಕಸ್ ಒಲಿಂಪಿಯಾಡ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯಶಸ್ವಿಯಾಗಿ ಆಯೋಜಿಸಲಾಯಿತು. ವಿವಿಧ ಶಾಲೆಗಳ ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಗಣಿತ ಕೌಶಲ್ಯ, ವೇಗ ಮತ್ತು ಸ್ಮರಣಶಕ್ತಿಯನ್ನು ಮೆರೆದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮುಖ್ಯ ಅತಿಥಿ ಡಾಕ್ಟರ್ ಲಕ್ಷ್ಮೀಕಾಂತ್, ಅಂತಾರಾಷ್ಟ್ರೀಯ ಯೋಗ ತೀರ್ಪುದಾರರು ಹಾಗೂ ಯೋಗ ಗುರು ಅವರು ಮಾತನಾಡಿ, ಯೋಗ ಮತ್ತು ಮಾನಸಿಕ ಶಿಸ್ತು ಮಕ್ಕಳ ಏಕಾಗ್ರತೆಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ತಿಳಿಸಿದರು. ಅಬ್ಯಾಕಸ್ ತರಬೇತಿ ಮಕ್ಕಳಲ್ಲಿ ಸ್ಮರಣಶಕ್ತಿ, ಲೆಕ್ಕಾಚಾರದ ವೇಗ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು. ಸ್ಪರ್ಧೆಯನ್ನು ಕೆಎನ್‌ಸಿ ಇನ್ನೋವೇಟಿವ್ ಗ್ಲೋಬಲ್ ಸ್ಕೂಲ್, ಹೆಬ್ಬಾಳ್ ಕೈಗಾರಿಕಾ ಪ್ರದೇಶದಲ್ಲಿ ಆಯೋಜಿಸಲಾಗಿದ್ದು, ಸ್ಪರ್ಧೆಯ ನಂತರ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಜೋಸೆಫ್ ಫ್ರಾಂಕ್ಲಿನ್, ಪ್ರಾಂಶುಪಾಲರು, ಕೆಎನ್‌ಸಿ ಇನ್ನೋವೇಟಿವ್ ಗ್ಲೋಬಲ್ ಸ್ಕೂಲ್, ಹೆಬ್ಬಾಳ್ ಅವರು ವಿಶೇಷ ಉಪಸ್ಥಿತರಾಗಿ ಮಕ್ಕಳನ್ನು ಹುರಿದುಂಬಿಸಿದರು. ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಹಿಮಾಲಯ ಕಲಿಕಾ ಕೇಂದ್ರದ ಸ್ಥಾಪಕರು ಹಾಗೂ ಸಿಇಒ ಆದ ಗೀತಾ ಪದ್ಮನಾಭ ಅವರು, ಇಂತಹ ಶೈಕ್ಷಣಿಕ ಸ್ಪರ್ಧೆಗಳು ಮಕ್ಕಳ ಸಮಗ್ರ ಬೆಳವಣಿಗೆಗೆ ಪೂರಕವಾಗಿದ್ದು, ಸಹಕಾರ ನೀಡಿದ ನಿರ್ಮಲಾ ಪಬ್ಲಿಕ್ ಶಾಲೆ ಗೋಕುಲಂ, Christ the king convent C B S E Lakshmipuram ಹಾಗೂ ಕೆಎನ್‌ಸಿ ಇನ್ನೋವೇಟಿವ್ ಗ್ಲೋಬಲ್ ಸ್ಕೂಲ್ ಹೆಬ್ಬಾಳ್ ಆಡಳಿತ ಮಂಡಳಿಗೆ ಆಯೋಜಕರು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ಈ ಅಬ್ಯಾಕಸ್ ಒಲಿಂಪಿಯಾಡಲ್ಲಿ ಕೆಎನ್‌ಸಿ ಇನ್ನೋವೇಟಿವ್ ಗ್ಲೋಬಲ್ ಸ್ಕೂಲ್ ಹೆಬ್ಬಾಳ್, ನಿರ್ಮಲಾ ಪಬ್ಲಿಕ್ ಶಾಲೆ ಗೋಕುಲಂ, Christ the convent C B S E Lakshmipuram ಮತ್ತು ಮಹಾಜನ ಶಾಲೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಮುದ್ರಣ ಸಹಭಾಗಿಯಾಗಿ ಪರಿಮಳ ಪ್ರಿಂಟರ್ ಪ್ರೈವೇಟ್ ಲಿಮಿಟೆಡ್ ಒಂದು ಮತ್ತು ಎರಡನೇ ಮುದ್ರಣ ಕಾರ್ಯನಿರ್ವಹಿಸಿತು.
ಮೇಡಮ್ಮು ಕಿರು ಪರಿಚಯವನ್ನ ಮಾಡ್ಕೊಡ್ತಾ ಇದ್ದಾರೆ. ಸೊ.
ಅದು ಹಾಗೆ ಇರಿ ಒಂದು ನಿಮಿಷ.
ಅವರು ಬಂದು ಯೋಗಾನಲ್ಲಿ, ಪತಂಜಲಿ ಯೋಗಾನಲ್ಲಿ ಡಾಕ್ಟರೇಟ್ ಮಾಡಿದ್ದಾರೆ. ಹಾಗೆಯೇ ಸಾಕ್.
C K C, Akanksha M C K C, Himani Singh C K C, Surya C K C, Ashwitha A P, Ashwitha A P, Rohit C, Angelina Maria. C K C.